Bharat ಮತ್ತು ಅಮೆರಿಕದ ನಡುವಿನ ವ್ಯಾಪಾರ ಸಂಬಂಧಗಳು ಸುಂಕ ವಿಷಯದಲ್ಲಿ ತೀವ್ರ ಚರ್ಚೆಯ ಕೇಂದ್ರಬಿಂದುವಾಗಿವೆ. ಭಾರತದ ನಿರ್ಧಾರಗಳಿಂದ ಟ್ರಂಪ್ಗೆ ಕೋಪ ಬಂದಿದೆ. ಭಾರತವು ಅಮೆರಿಕದ ಮೂರು ದೊಡ್ಡ ಬೇಡಿಕೆಗಳಿಗೆ ಸ್ಪಷ್ಟವಾಗಿ ನೋ ಎಂದಿದೆ. ಆ ಕೋಪದಿಂದ Trump ಭಾರತದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ತೆರಿಗೆ ವಿಧಿಸಿದ್ದಾರೆ. Bharat F thirty five fighter ಜೆಟ್ಗಳನ್ನು ಖರೀದಿಸಬೇಕು ಎಂದು ಒತ್ತಾಯ. ಅಮೆರಿಕ ತನ್ನ ಎಫ್ ಥರ್ಟಿ ಫೈವ್ ಜೆಟ್ಗಳನ್ನು ಭಾರತ ಖರೀದಿಸಬೇಕೆಂದಿತ್ತು. ಆದರೆ ಭಾರತ ಮೇಡ್ ಇನ್ ಇಂಡಿಯಾ ರಕ್ಷಣಾ ತಂತ್ರಜ್ಞಾನಕ್ಕೆ ಒತ್ತು ನೀಡಿ ರಷ್ಯಾ ಮತ್ತು ಫ್ರಾನ್ಸ್ನಿಂದ ಶಸ್ತ್ರಾಸ್ತ್ರ ಖರೀದಿಯನ್ನು ಮುಂದುವರೆಸಿತು. ಇದು ಟ್ರಂಪ್ಗೆ ಇಷ್ಟವಾಗದೆ ಉದ್ವಿಗ್ನತೆಗೆ ಕಾರಣವಾಯಿತು. ಭಾರತದಲ್ಲಿ ಜೆನೆಟಿಕಲಿ ಮಾಡಿಫೈಡ್ ಬೆಳೆಗಳು ಮಾರಾಟ. ಅಮೆರಿಕ ತನ್ನ ಜೆನೆಟಿಕಲಿ ಮಾಡಿಫೈಡ್ ಬೆಳೆಗಳನ್ನು ಭಾರತದ ರೈತರಿಗೆ ಮಾರಾಟ ಮಾಡಲು ಬಯಸಿತು. ಆದರೆ ಇವು ದೀರ್ಘಕಾಲದಲ್ಲಿ ಆರೋಗ್ಯ ಸಮಸ್ಯೆಗಳನ್ನು ಉಂಟುಮಾಡಬಹುದು ಮತ್ತು ದುಬಾರಿಯಾಗಿರುವುದರಿಂದ ಭಾರತ ಇದಕ್ಕೂ ನೋ ಎಂದಿದೆ. ಭಾರತಕ್ಕೆ ಡೈರಿ ಉತ್ಪನ್ನಗಳು ಆಮದು. ಅಮೆರಿಕಾದ ಡೈರಿ ಉತ್ಪನ್ನಗಳನ್ನು ಭಾರತಕ್ಕೆ ಆಮದು ಮಾಡಿಕೊಳ್ಳಲು ಬಯಸಿತು. ಆದರೆ ಅಮೆರಿಕಾದ ಹಸುಗಳಿಗೆ ಮಾಂಸಾಹಾರ ಆಧಾರಿತ ಆಹಾರ ನೀಡಲಾಗುತ್ತದೆ. ಇದು ಭಾರತದ ಸಂಸ್ಕೃತಿ ಮತ್ತು ಆಹಾರ ನೀತಿಗಳಿಗೆ ವಿರುದ್ಧ. ಹೀಗಾಗಿ ಭಾರತ ಇದಕ್ಕೂ ನೋ ಎಂದಿದೆ. ಈ ತೆರಿಗೆಯಿಂದ ಕ್ಯಾಲಿಫೋರ್ನಿಯಾದ ಬಾದಾಮಿ, ವಾಷಿಂಗ್ಟನ್ನ ಸೇಬು, ಪ್ರೋಟೀನ್ ಪೌಡರ್ಗಳು, ಆಪಲ್ ಐಫೋನ್ಗಳು ಮತ್ತು ಐಪ್ಯಾಡ್ಗಳ ಬೆಲೆ ಏರಿಕೆಯಾಗಲಿದೆ. ಜೊತೆಗೆ ರೂಪಾಯಿಯ ಮೌಲ್ಯವು ಕಡಿಮೆಯಾಗುವ ಸಾಧ್ಯತೆ ಇದೆ. ಈ ತೆರಿಗೆಯಿಂದ ಭಾರತದ ಆರ್ಥಿಕತೆ ಮೇಲೆ ಒತ್ತಡ ಬೀಳಬಹುದು. ಆದರೆ ಭಾರತ ತನ್ನ ಸ್ವಾವಲಂಬನೆ ಮತ್ತು ಸಂಸ್ಕೃತಿಯನ್ನು ಕಾಪಾಡಿಕೊಂಡಿದೆ. ಈ ಸವಾಲನ್ನು ಎದುರಿಸಲು ಭಾರತ ಸಿದ್ಧವಾಗುತ್ತಿದೆ.